ಬಿಂಡಿಗ ದೇವಿರಮ್ಮನವರ ಬ್ರಹ್ಮ ಕುಂಭಾಭಿಷೇಕ ಮಹೋತ್ಸವ. ಕಾಫಿನಾಡು Chikmagalur ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮನವರ ಬ್ರಹ್ಮ ಕುಂಭಾಭಿಷೇಕ ಮಹೋತ್ಸವ ಇದೇ ತಿಂಗಳ ಅಂದರೆ ಫೆಬ್ರವರಿ ಹತ್ತರಿಂದ ಹದಿನಾಲ್ಕರವರೆಗೆ ನಡೆಯಲಿದೆ ಎಂದು ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಕುಲಶೇಖರ್ ಗೌಡ ಅವರು ತಿಳಿಸಿದ್ದಾರೆ.
ನಮ್ಮ ದೇವಿರಮ್ಮ ದೇವಾಲಯ ಜೀರ್ಣೋದ್ಧಾರ ಆಗಿ ಈಗ ಹನ್ನೆರಡು ವರ್ಷ ಆಗಿದೆ. ಈ ಹನ್ನೆರಡು ವರ್ಷ ಆದಮೇಲೆ ಪ್ರತಿ ದೇವಾಲಯದಲ್ಲಿ ಸಾಮಾನ್ಯವಾಗಿ ಬ್ರಹ್ಮ ಕುಂಭಾಭಿಷೇಕ ಅಂಥೇಳಿ ಏನು ಮಾಡ್ತಾರೆ. ಅದು ನಮ್ಮ ದೇವಸ್ಥಾನದಲ್ಲಿ ಈ ವರ್ಷ ಫೆಬ್ರವರಿ ಹತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಹಮ್ಮಿಕೊಂಡಿದ್ದೀವಿ. ಈ ಐದು ದಿನದ ಕಾರ್ಯಕ್ರಮಗಳಲ್ಲಿ ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಹೋಮಗಳು, ಹೋಮ ಹವನಗಳೆಲ್ಲ ನಡೀತಾ ಇರುತ್ತೆ. ಸಂಜೆ ಆರು ಗಂಟೆಯಿಂದ ಮತ್ತು ರಾತ್ರಿ ಹತ್ತು ಗಂಟೆ ತನಕ ಸ್ಟೇಜ್ ಕಾರ್ಯಕ್ರಮ, ಅಂದರೆ ಮನೋರಂಜನಾ ಕಾರ್ಯಕ್ರಮ ಇದೆ. ಲೈಟ್ ಮ್ಯೂಸಿಕ್ಕು ಮತ್ತು ಭರತನಾಟ್ಯಗಳು, ಆಮೇಲೆ ಇದು ಯಕ್ಷಗಾನ ಇದೆ ಒಂದಿನ, ಈ ರೀತಿ ಇದೆ. ಈಗ ಮೊದಲನೇ ದಿನ ಏನು ಹದಿನಾ ಹತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಪೂಜೆಗಳು, ಹವನ, ಹೋಮ ಹವನಗಳು ಆಗ್ತಾ ಇರುತ್ತೆ. ಸ ಮಧ್ಯಾಹ್ನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ, ಮೂರು ಟೈಮೂ ದಾಸೋಹ ನಡೀತಾ ಇರುತ್ತೆ. ಪ್ರತಿದಿನ ಒಂದು ಐದರಿಂದ ಆರು ಸಾವಿರ ಜನ ಬರೋ ನಿರೀಕ್ಷೆ ಇದೆ. ಈಗಾಗಲೇ ಎಲ್ಲದನ್ನೂ ಕೂಡ ನಾವು ಸಕಲ ಸಿದ್ಧತೆಗಳನ್ನು ಈಗ ನಾ ಮಾಡ್ಕೊಂಡಿದ್ದೀವಿ. ಒಂದು ಏನು ಕುಡಿಯೋ ನೀರಿನ ವ್ಯವಸ್ಥೆ, ಮತ್ತು ಅಡುಗೆ ಊಟದ ವ್ಯವಸ್ಥೆಗೆ ಏನು ಪೆಂಡಾಲು, ಮತ್ತು ಮನೋರಂಜನಾ ಕಾರ್ಯಕ್ರಮಕ್ಕೆ ಮಾಡೋಣ ಕುತ್ಕೊಂಡು ಒಂದು ಎರಡು ಸಾವಿರ ಜನ ನೋಡೋ ಹಾಗೆ ಒಂದು ಪೆಂಡಾಲು, ಈ ಥರ ಎಲ್ಲ ಮಾಡ್ತಾಯಿದ್ದೀವಿ. ಆಮೇಲೆ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ದೇವಸ್ಥಾನ ಸುತ್ತಮುತ್ತ ಗದ್ದೆಗಳನ್ನೆಲ್ಲ ಸಮತಟ್ಟು ಮಾಡಿ ವೆಹಿಕಲ್ ಬಂದಂಥ ವೆಹಿಕಲ್ಗಳಿಗೆ ಏನು ವಾಹನ ನಿಲುಗಡೆಗೆ ಎಲ್ಲ ಆಗಲೇ ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಎಲ್ಲೂ ಒಂದು ಟ್ರಾಫಿಕ್ ಜಾಮ್ ಆಗಬಾರ್ದು, ಯಾರೂ ಕೂಡ ಯಾರಿಗೂ ಒಂದು ಚೂರು ತೊಂದರೆ ಆಗದ ಹಾಗೆ, ಬಂದಂಥ ಭಕ್ತಾದಿಗಳಿಗೆ ತೊಂದರೆ ಆಗದ ಹಾಗೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಈಗಾಗಲೇ.
ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವಿರಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದ್ದಾರೆ.
ಶ್ರೀ ಬಿಂಡಿಗ ದೇವಿರಮ್ಮನವರ ದೇವಾಲಯದಲ್ಲಿ ನಡೀತಿರಂಥ ನಡೀತಿರುವ ಈ ಬ್ರಹ್ಮ ಕುಂಭಾಭಿಷೇಕ ಮಹೋತ್ಸವದ ಕಾರ್ಯಕ್ರಮಗಳು ಈ ಹತ್ತನೇ ತಾರೀಕಿಂದ ಶುರುವಾಗುತ್ತೆ. ಹತ್ತನೇ ತಾರೀಕು ಗಂಗಾ ಪೂಜೆಯಿಂದ ಶುರುವಾಗಿದ್ದು, ಮತ್ತು ಧ್ವಜಾರೋಹಣ ಮತ್ತು ಇತರೆ ಏನು ಹೋಮ ಹವನಗಳು ನಡೀತಾ ಇರುತ್ತೆ. ಅಂದರೆ ಈ ಐದು ದಿನಗಳಲ್ಲಿ ಒಟ್ಟು ಐವತ್ನಾಲ್ಕು ಹೋಮಗಳು ಆಗುತ್ತೆ. ಅದರಲ್ಲಿ ಮೊದಲನೇ ದಿನದ ಏನು ಈ ಗಂಗಾರತಿ, ಕಳಸ ಪೂಜಾದಿಗಳು, ಈ ಹೋ ಈ ಥರ ಹೋಮ ಪೂಜೆಗಳು ಮತ್ತು ಹೋಮಗಳು ಆಗ್ತಾ ಇರುತ್ತೆ. ಹನ್ನೊಂದನೇ ತಾರೀಕು ದೇವರಿಗೆ ಮ ದೇವಿಗೆ ಮಹಾ ಅಭಿಷೇಕ, ಕಲಶಾರಾಧನೆ ಇದಿದೆ. ಆಮೇಲೆ ಈ ನಮ್ಮ ಏನು ಹೊಸದಾಗಿ ದೇವ ದೇವಿರಮ್ಮ ದೇವಾಲಯದಲ್ಲಿ ಮಾಡಿರುವ ಒಂದು ರಾಜಗೋಪುರ ಇದೆ, ಅದಕ್ಕೆ ನಮ್ಮದು ಕಳಸಾರೋಹಣ ಕಾರ್ಯಕ್ರಮ ಇದೆ. ಇದಕ್ಕೆ mysuru ಇನ ಶ್ರೀಮಾನ್ ಯಡಿಯೂರು ಯದುವೀರ್ ಒಡೆಯರವರು ಬರ್ತಾ ಇದ್ದಾರೆ, ಮಹಾರಾಜರು. ಅವ್ರ ಕೈಯಿಂದನೇ, ಅವರ ಅಮೃತಹಸ್ತದಿಂದ ನಾವು ನಮ್ಮ ದೇವಾಲಯದ ರಾಜಗೋಪುರಕ್ಕೆ ಕಳಸಾರೋಹಣವನ್ನು ಮಾಡಬೇಕು ಅಂಥೇಳಿ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಸಮಿತಿಯವರು ಮತ್ತು ಭಕ್ತರಿಂದ ನಿರ್ಧಾರ ಮಾಡಿ ಅವರನ್ನು ಆಹ್ವಾನ ಮಾಡಿದ್ದೀವಿ. ಅವರು ಈ ಕೊನೆ ಗಳಿಗೆಯಲ್ಲಿ ಒಪ್ಕೊಂಡು ಬರೋದಕ್ಕೆ, ಹನ್ನೊಂದನೇ ತಾರೀಕು ಬರೋದಕ್ಕೆ ಒಪ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಹನ್ನೆರಡನೇ ತಾರೀಕು ಅಖಂಡ ಕ್ಷೀರಾಭಿಷೇಕ, ಅಖಂಡ ಕುಂಕುಮಾರ್ಚನೆ ಮತ್ತು ಅಖಂಡ ಹೋಮ ಹವನಗಳು ನಡೀತಾ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಒಂದು ಒಂದು ಗಂಟೆನೂ ಯಾವುದೇ ಒಂದು ಅಡಚಣೆ ಇಲ್ದೇ ಹೋಮ ಹವನಗಳು ನಡೀತಾನೆ ಇರುತ್ತೆ. ಮತ್ತು ಹದಿಮೂರನೇ ತಾರೀಕು ಚಂಡಿಕಾ ಹೋಮ ಇದೆ. ಅದು ತುಂಬ ವಿಶೇಷವಾದ ಒಂದು ದೊಡ್ಡ ಒಂದು ದೇವಸ್ಥಾನದ ಮುಂದೆ ಒಂದು ಏನು ನಮ್ಮದು ಹೋಮದ ಒಂದು ದೊಡ್ಡ ಕುಂಡವನ್ನು ಮಾಡಿ ಅದರಲ್ಲಿ ಚಂಡಿಕಾ ಹೋಮವನ್ನು ಮಾಡ್ತಾಯಿದ್ದೀವಿ. ಮತ್ತು ಹದಿನಾಲ್ಕನೇ ತಾರೀಕು ಕೊನೆ ದಿನ ಬೆಳಿಗ್ಗೆ ಏಳು ಗಂಟೆಗೆ ಊರಿನ ಪ್ರಮುಖ ಬೀದಿಯಲ್ಲಿ ಒಂದು ಕಳಸವನ್ನು ಗಂಗ್ ಗಂಗಾ ಜಲವನ್ನು ತಗೊಂಬರ ತಗೊಂಬರ್ತಾ ಇದ್ದೀವಿ ಕಳಸದ ಮೂಲಕ. ಅದನ್ನು ತಂದು ಕಳಸಕ್ಕೂ ಮತ್ತು ದೇವಿಗೆ ಅಭಿಷೇಕವನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಸುಮಾರು ಅದರಲ್ಲಿ ಸುಮಾರು ಒಂದು ನಾನ್ನೂರು ಜನ ಮಹಿಳೆಯರು ಪಾಲ್ಗೊಳ್ತಾ ಇದ್ದಾರೆ. ಇದು ತುಂಬ ವಿಶೇಷವಾಗಿ ಒಂದು ಮೆರವಣಿಗೆ ಇರುತ್ತೆ. ಇದು ತುಂಬ ವಿವಿಧ ಒಂದು ಕಲಾ ತಂಡಗಳಿಂದ ಕೂಡಿರೋಂತಹ ಒಂದು ಈ ಮೆರವಣಿಗೆಯಲ್ಲಿ ಹೆಚ್ಚಿನ ಒಂದು ನನ್ನ ನಮಗನ್ಸುತ್ತೆ ಒಂದು ಮೂರು ನಾಲ್ಕು ಸಾವಿರ ಜನ ಸೇರಿ ಈ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ಬರೋ ಒಂದು ಬರುವ ಒಂದು ನಿರೀಕ್ಷೆ ಇದೆ. ಅವತ್ತು ಆ ದಿನ ಏನು ಕಳಸಕ್ಕೆ ಒಂದು ಮಾ ಅಭಿಷೇಕ ಮತ್ತು ದೇವಿಗೆ ಅಭಿಷೇಕ ಮುಗಿಸಿ ಅದು ಮಧ್ಯಾಹ್ನ ಒಂದು ಹೋಮದ ಏನು ಕೊನೆಯ ಹೋಮ ಏನು ಚಂಡಿಕಾ ಹೋಮ ಕೊನೆಗೊಳ್ಳುತ್ತೆ. ಅವತ್ತು ಪೂರ್ಣಾಹುತಿ ಆದ ನಂತರ ನಮ್ಮ ಈ ಬ್ರಹ್ಮಕುಂಭಾಭಿಷೇಕದ ಒಂದು ನಮ್ಮ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಪ್ರತಿದಿನ ಐದು ದಿನವೂ ಕೂಡ ಎಲ್ಲ ಭಕ್ತಾದಿಗಳಿಗೆ ಮೂರು ಹೊತ್ತು ಕೂಡ ದಾಸೋಹ ಇರುತ್ತೆ. ಮತ್ತು ಬಸ್ಸಿನ ವ್ಯವಸ್ಥೆ ಇರುತ್ತೆ. ಏನು K S R T C bus ಇರ್ಬೋದು, ಪ್ರೈವೇಟ್ ಬಸ್ಗಳಿರ್ಬೋದು, ಪ್ರತಿ ಗಂಟೆ ನಿಮಿಷ ನಿಮಿಷಕ್ಕೂ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಯಾರಿಗೂ ಭಕ್ತಾದಿಗಳಿಗೆ ತೊಂದರೆ ಆಗದ ರೀತಿಲಿ ವ್ಯವಸ್ಥೆಯನ್ನು ಮಾಡಿದ್ದೀವಿ ಈಗಾಗಲೇ.